ಸ್ನೇಹಮಯಿ ಕೃಷ್ಣಗೆ Congress ಬಿಗ್ ಶಾಕ್. ಅರೆಸ್ಟ್ ಆಗ್ತಾರಾ ಸ್ನೇಹಮಯಿ ಕೃಷ್ಣ? ಎಂ ಲಕ್ಷ್ಮಣ್ ಸ್ಫೋಟಕ ದಾಖಲೆ. ಎಂ ಲಕ್ಷ್ಮಣ್ ಸ್ಫೋಟಕ ದಾಖಲೆ ಬಿಡುಗಡೆ. ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಇತ್ತೀಚೆಗೆ ಸಿಕ್ಕಾಪಟ್ಟೆ ಸುದ್ದಿಯಾಗ್ತಿದ್ದಾರೆ. ಮೂಡ ಪ್ರಕರಣದಲ್ಲಿ cm siddaramaiah ಮತ್ತು ಅವರ ಪತ್ನಿ ಪಾರ್ವತಿ ಅವರ ವಿರುದ್ಧ ದೂರು ನೀಡಿದ್ದ ಇವರು ಲೋಕಾಯುಕ್ತ ತನಿಖೆಗೆ ಪಟ್ಟು ಹಿಡಿದಿದ್ರು. ಆನಂತರ ಇಡಿಗೂ ಪತ್ರ ಬರೆದು ಸುದ್ದಿಯಾಗಿದ್ರು. ಈಗ siddaramaiah ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷ್ಯ ಬಿಡುಗಡೆ ಮಾಡಿ ಮಾಧ್ಯಮಗಳ ಗಮನ ಸೆಳೆದಿದ್ರು. ಆದ್ರೀಗ ಸ್ನೇಹಮಯಿ ಕೃಷ್ಣ ಅವರಿಗೆ ರಾಜ್ಯ Congress ಬಿಗ್ ಶಾಕ್ ಕೊಟ್ಟಿದೆ. ಯಾವುದೇ ಕ್ಷಣದಲ್ಲಿ ಸ್ನೇಹಮಯಿ ಕೃಷ್ಣ ಬಂಧನವಾಗುವ ಸಾಧ್ಯತೆ ಇದೆ. ಹಾಗಾದ್ರೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ಬಿಡುಗಡೆ ಮಾಡಿದ್ರ ಸ್ಫೋಟಕ ದಾಖಲೆ. ಸ್ನೇಹಮಯಿ ಕೃಷ್ಣ ಹಿಂದಿರೋ ಕಾಣದ ಕೈಗಳಾದ್ರೂ ಯಾವುವು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರ ಬಂಧನಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಯಾಕಂದ್ರೆ ಸ್ನೇಹಮಯಿ ಕೃಷ್ಣ, ಟಿಜೆ ಅಬ್ರಹಾಂ ಮತ್ತು ಪ್ರದೀಪ್ ಅನ್ನೋರ ದೂರಿನ ಆಧಾರದ ಮೇಲೆ ಸದ್ಯ ಮೂಡ ಪ್ರಕರಣದ ತನಿಖೆಯನ್ನ ಲೋಕಾಯುಕ್ತ ಮಾಡ್ತಿದೆ. ಇದೇ ಟೈಮಲ್ಲಿ ಸ್ನೇಹಮಯಿ ಕೃಷ್ಣ ಇಡಿಗೆ ಪತ್ರ ಬರೆದಿದ್ದಕ್ಕೆ ಇಡಿ ಅಧಿಕಾರಿಗಳು ಆ ದೂರಿನ ಆಧಾರದ ಮೇಲೆ ಮೂಡ ಪ್ರಕರಣಕ್ಕೆ ಎಂಟ್ರಿ ಕೊಟ್ಟು ತನಿಖೆ ಕೈಗೆತ್ತಿಕೊಂಡಿದೆ. ಇದೆಲ್ಲ ಒಂದು ಭಾಗವಾದ್ರೆ ಇದೀಗ ಸ್ನೇಹಮಯಿ ಕೃಷ್ಣ siddaramaiah ವಿರುದ್ಧ ಮತ್ತೊಂದು ದಾಖಲೆ ಬಿಡುಗಡೆ ಮಾಡಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು ಇವತ್ತು ಮೈಸೂರು ದೇವರಾಜ ಪೊಲೀಸ್ ಠಾಣೆಯಲ್ಲಿ ಸ್ನೇಹಮಯಿ ಕೃಷ್ಣ ಅವರನ್ನ ಬಂಧಿಸುವಂತೆ ದೂರು ದಾಖಲಿಸಿದ್ದಾರೆ. ಅದಕ್ಕೆ ಎಂ ಲಕ್ಷ್ಮಣ್ ಅವರು ಕೊಟ್ಟ ಆನ್ಸರ್ ಏನ್ ಗೊತ್ತಾ?
ಸುಳ್ಳು ಆರೋಪಗಳನ್ನು ಮಾಡಿ ಒಬ್ಬ ಘನತೆವೆತ್ತ ಮುಖ್ಯಮಂತ್ರಿಗಳ ವಿರುದ್ಧ ತೇಜೋವಧೆ ಮಾಡ್ತಾ ಇರುವಂಥದ್ದು, ಜನರನ್ನ ದಿಕ್ ತಪ್ಪಿಸ್ತಾ ಇರುವಂಥದ್ದು, ತನಿಖಾ ಸಂಸ್ಥೆಯನ್ನು ದಿಕ್ ತಪ್ಪಿಸ್ತಾ ಇರುವಂಥದ್ದು ವಿಚಾರದಲ್ಲಿ ಇವರು ಸುಳ್ಳು ಹೇಳಿಕೆಗಳನ್ನು ಕೊಡ್ತಾ ಇರುವಂಥ ವಿಚಾರದಲ್ಲಿ ತನಿಖೆ ಇದು ಇವರ ವಿರುದ್ಧ ಕ್ರಮ ಆಗಬೇಕು. He should be arrested before be and put behind the bars, then automatically everything will come out. ಇವರ ಹಿನ್ನೆಲೆ ಏನು, ಉದ್ದೇಶ ಏನು, ಪಿತೂರಿ ಏನು, siddaramaiah ನವರು ಸಿಕ್ಸುವಂಥದ್ದಕ್ಕೆ ಇವ್ರ ಮೂಲಕ ಏನೆಲ್ಲ ನಡೀತಾ ಇದೆ ಅನ್ನುವಂಥದ್ದಕ್ಕೆ ಇದು ಒಂದು ಪ್ರಸ್ತುತವಾದಂಥ ಉದಾಹರಣೆಗಳು. ಆದ್ದರಿಂದ ಸುಳ್ಳು ದಾಖಲೆಗಳನ್ನು ಬಿಡುಗಡೆ ಮಾಡಿರುವಂಥದ್ದಕ್ಕೆ ನಾವು ಒಂದು ಕಂಪ್ಲೇಂಟನ್ನು ಕೊಡ್ತಾ ಇದ್ದೀವಿ ಪೊಲೀಸ್ ಸ್ಟೇಷನ್ಗೆ. ಪೊಲೀಸ್ನವರು ಇದ್ರ ವಿರುದ್ಧ, ಅವರ ವಿರುದ್ಧ ಕೇಸ್ನ ದಾಖಲು ಮಾಡಿಕೊಂಡು FIR ಮಾಡಿಕೊಂಡು ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹವಾಗಿದೆ.
ಹೌದು ವೀಕ್ಷಕರೇ, ನಿನ್ನೆ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರು ಸಿಎಂ siddaramaiah ವಿರುದ್ಧ ಮತ್ತೊಂದು ದಾಖಲೆ ಬಿಡುಗಡೆ ಮಾಡಿದ್ರು. ಮೂಡದಲ್ಲಿ cm siddaramaiah ಪ್ರಭಾವ ಬೀರಿದ್ದಾರೆ ಎಂಬುದಕ್ಕೆ ಇದು ಬಲವಾದ ಸಾಕ್ಷಿ ಅಂತೇಳಿ ಸ್ನೇಹಮಯಿ ಕೃಷ್ಣ ಹೇಳಿದ್ರು. ಮೂಡದಲ್ಲಿ 50-50 ಅನುಪಾತದಡಿ ನಿವೇಶನ ಹಂಚಿಕೆಯಲ್ಲಿ ನಡೆದಿರೋ ಬಹುಕೋಟಿ ಹಗರಣದಲ್ಲಿ cm siddaramaiah ಪ್ರಭಾವ ಬೀರಿದ್ದಾರೆ ಅಂತೇಳಿ ದೂರುದಾರ ಸ್ನೇಹಮಯಿ ಕೃಷ್ಣ ದಾಖಲೆಗಳ ಮೂಲಕ ಆರೋಪಿಸಿದ್ರು. ಸೈಟ್ ಪಡೆಯಲು ಪ್ರಭಾವ ಬೀರಿಲ್ಲ ಅಂತೇಳಿ siddaramaiah ಹೇಳಿಕೆ ವಿಚಾರವಾಗಿ ಪ್ರತಿಕ್ರಿಯಿಸಿ ಕಾರ್ತಿಕ್ ಬಡಾವಣೆಯ ಬಿಲ್ಡರ್ ಮಂಜುನಾಥ್ ಹೆಸರಿನ ಮುದ್ರಾಂಕ ಶುಲ್ಕ ಉಲ್ಲೇಖಿಸಿ ಆರೋಪಿಸಿದ್ರು. ಕ್ರಯಪತ್ರ ನೋಂದಣಿ ಮಾಡಿಕೊಳ್ಳುವವರು ನೋಂದಣಿ ಶುಲ್ಕ ಪಾವತಿ ಮಾಡಬೇಕು. ಆದ್ರೆ ಸಿಎಂ ಪತ್ನಿ ಅವರು ಕ್ರಯಪತ್ರದಲ್ಲಿ ಶುಲ್ಕ ಪಾವತಿಸಿಲ್ಲ.
ಬದಲಿಗೆ ಮೂಡಾದ ವಿಶೇಷ ತಹಸೀಲ್ದಾರ್ ಮುದ್ರಾಂಕ ಶುಲ್ಕ ಪಾವತಿ ಮಾಡಿದ್ದಾರೆ. siddaramaiah ಪ್ರಭಾವ ಬೀರಿದ್ದಾರೆ ಎಂಬುದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕೆ? ಈ ಬಗ್ಗೆ ರಾಜ್ಯದ ಜನರಿಗೆ ಉತ್ತರಿಸಿ siddaramaiah ಅಂತೇಳಿ ಸ್ನೇಹಮಯಿ ಕೃಷ್ಣ ಪ್ರಶ್ನೆ ಮಾಡಿದ್ರು. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಸ್ನೇಹಮಯಿ ಕೃಷ್ಣ ಅವರ ಬಳಿ ದಾಖಲೆ ಇದ್ರೆ ಅದನ್ನ ಲೋಕಾಯುಕ್ತಕ್ಕೆ ಒಪ್ಪಿಸಿ ತನಿಖೆಗೆ ಸಹಕರಿಸಬೇಕಿತ್ತು. ಒಂದು ಕಡೆ ತನಿಖೆ ನಡೆಯುತ್ತಿರೋ ಹೊತ್ತಿನಲ್ಲೇ ಅವರು ಮಾಧ್ಯಮಗಳ ಮುಂದೆ ಬಂದು ದಾಖಲೆ ಬಿಡುಗಡೆ ಮಾಡಿ ಬಿಟ್ಟಿ ಪ್ರಚಾರ ತಗೊಂತಿರೋದಕ್ಕೆ. ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಹೊಸ್ತಿಲಲ್ಲಿ ಸ್ನೇಹಮಯಿ ಕೃಷ್ಣ cm siddaramaiah ಮತ್ತು congress ಸರ್ಕಾರದ ಇಮೇಜ್ ಅನ್ನ ಕುಗ್ಗಿಸುವ ಹುನ್ನಾರಕ್ಕೆ ಕೈ ಹಾಕಿದ್ರ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಇನ್ನ ಮುದ್ರಾಂಕ ಶುಲ್ಕ ಪಾವತಿ ವಿಚಾರದ ಬಗ್ಗೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಕೊಟ್ಟ ಸ್ಪಷ್ಟನೆ ಆದ್ರೂ ಏನ್ ಗೊತ್ತಾ?
550 ರೂಪಾಯಿ ಮುದ್ರಾಂಕ ಶುಲ್ಕವನ್ನು ಕಟ್ಟುವಂಥದ್ದಕ್ಕೆ BM ಪಾರ್ವತಿಯವರು ಬರದೇ ಇರುವಂಥ ಸಂದರ್ಭದಲ್ಲಿ ಹಣವನ್ನು ಕೊಟ್ಟು, ವಿಶೇಷ ತಹಶೀಲ್ದಾರ್ಗೆ ಹಣವನ್ನು ಕೊಟ್ಟು ಕಟ್ಟುವಂಥದ್ದಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿರ್ಬೋದು. ಆ ರಿಕ್ವೆಸ್ಟ್ ಪ್ರಕಾರ ಅವರು ತಹಶೀಲ್ದಾರ್, ವಿಶೇಷ ತಹಶೀಲ್ದಾರ್ ಅವರು ಹಣವನ್ನು ಕಟ್ಟಿದ್ದಾರೆ. ಯಾರ ಹೆಸರಲ್ಲಿ? Provision is a provision.
sir, ಈಗ ಏನಾಗ್ಬೇಕು ಅಂತ ಸರ್ ಈಗ ಇವ್ರ ಮೇಲೆ?
ಅಲ್ಲಲ್ಲ, ಇದು ಸುಳ್ಳು ಆಪಾದನೆಗಳನ್ನು ಮಾಡಿ ಇಂಥ ವಿಚಾರಗಳನ್ನು ತೆಗೆದುಕೊಂಡು ಹೋಗಿ ಕೋರ್ಟಿಗೆ ಸಬ್ಮಿಟ್ ಮಾಡುವಂಥದ್ದು, ಆಮೇಲೆ ಸಾಕ್ಷ್ಯವನ್ನು ಕ್ರಿಯೇಟ್ ಮಾಡುವಂಥದ್ದಕ್ಕೂ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ.
ಹೀಗೆ ಸಿಎಂ siddaramaiah ಇಮೇಜ್ಗೆ ಕಪ್ಪು ಮಸಿ ಬಳಿಯಬೇಕು ಅಂತೇಳಿ ಸ್ನೇಹಮಯಿ ಕೃಷ್ಣ ಸುಳ್ಳು ಆರೋಪ ಮಾಡಿದ್ದಾರೆ, ಸುಳ್ಳು ದಾಖಲೆ ಬಿಡುಗಡೆ ಮಾಡಿದ್ದಾರೆ. ಇವರ ವಿರುದ್ಧ ದೂರು ದಾಖಲಿಸಿಕೊಂಡು ಇವರನ್ನ ಬಂಧಿಸಿ ಸತ್ಯವನ್ನ ಕಕ್ಕಿಸಬೇಕು ಅಂತೇಳಿ ಎಂ ಲಕ್ಷ್ಮಣ್ ಅವರು ಆಗ್ರಹಿಸಿದ್ದಾರೆ. ಅಷ್ಟೇ ಅಲ್ಲ, ದೂರುದಾರ ಸ್ನೇಹಮಯಿ ಕೃಷ್ಣ ಒಬ್ಬ ಸೈಡ್ ಆಕ್ಟರ್ ಅಷ್ಟೇ, ಇವರ ಹಿಂದೆ ಕಾಣದ ಕೈಗಳ ಕೈವಾಡವಿದೆ ಅಂತೇಳಿ ಕಮಲದಳ ಪಕ್ಷಗಳ ನಾಯಕರ ಮೇಲೆ ಎಂ ಲಕ್ಷ್ಮಣ್ ಅವರು ನೇರವಾಗಿ ಆರೋಪ ಮಾಡಿದ್ದಾರೆ.
ಸ್ನೇಹಮಯಿ ಕೃಷ್ಣ ಅವರ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಎಲ್ರಿಗೂ ಗೊತ್ತು. ನಾನು ನೇರವಾಗಿ ಆಪಾದನೆ ಮಾಡ್ತಾ ಇದ್ದೀನಿ. ಸ್ನೇಹಮಯಿ ಕೃಷ್ಣ ಅನ್ನುವಂಥದ್ದು ಒಬ್ಬ ಸುಮ್ಮನೆ is only a side actor. Cinema production ಮತ್ತು ಡೈರೆಕ್ಷನ್ನು, ಮೈನ್ ಹೀರೋ ಅವರೆಲ್ಲ JDS ಮತ್ತು BJPಯವರು. BJPಯವರು JDS ಹುನ್ನಾರ ಇಲ್ದೇನೆ, ಅವ್ರ ಸಪೋರ್ಟ್ ಇಲ್ದೇನೆ ಏಕೈಕ ಒಬ್ಬ RT activist ಅಂತ ಹೇಳ್ಕೊಂಡು ಇಡೀ ಒಂದೇ ಒಂದು ದೂರು ಕೊಟ್ಟರೆ ವಿತಿನ್ 1 ಅವರು ED ಅವರು FIR ದಾಖಲು ಮಾಡ್ತಾರೆ. ಒಂದೇ ಒಂದು ದೂರು ಕೊಟ್ಟರೆ CBIನವರು ಮತ್ತೊಂದು ತನಿಖೆ ಆಗಬೇಕು ಅನ್ನುವಂಥದ್ದು ಕೋರ್ಟು ಕಾಗ್ನಿಸೆನ್ಸ್ ತಗೊಂಡು ನೋಟಿಸ್ ಇಶ್ಯೂ ಮಾಡುವಂಥ ಒಂದು ವ್ಯವಸ್ಥೆ ಇದೆ. ಇದು ದುರಂತ.
ನಿಮ್ಗೆ ಗೊತ್ತಿರಲಿ, ಎಂ ಲಕ್ಷ್ಮಣ್ ಅವರು ಆರೋಪಿಸಿದಂತೆ ಸ್ನೇಹಮಯಿ ಕೃಷ್ಣ ಅವರ ಮೇಲೂ ಒಟ್ಟು 40ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆಯಂತೆ. ಹೆದರಿಸಿ ಬೆದರಿಸಿ ಹಣ ವಸೂಲಿ ಮಾಡೋದು ಸೇರಿದಂತೆ ಕೊಲೆ ಕೇಸ್ ಕೂಡ ಇವರ ಮೇಲಿದೆ ಅಂತೇಳಿ ಎಂ ಲಕ್ಷ್ಮಣ್ ಆರೋಪಿಸಿದ್ದಾರೆ.
ಕರ್ನಾಟಕದಲ್ಲಿ ಪರ್ಟಿಕ್ಯುಲರ್ ಮೈಸೂರಲ್ಲಿ ಎಕ್ಸ್ಟಾರ್ಷನಿಸ್ಟ್ ಕೇಸಲ್ಲಿ ಸುಮಾರು 40 ಕೇಸ್ ಇದ್ದಾವೆ. ಬ್ಲಾಕ್ ಮೇಲ್ ಕೇಸ್ ಇದೆ, ಎಕ್ಸ್ಟಾರ್ಷನಿಸ್ಟ್ ಕೇಸ್ ಇದೆ, ಆಮೇಲೆ ಕೊಲೆ ಕೇಸ್ ಇದೆ. ರೌಡಿ ಶೀಟರ್ ಆಗಿರುವಂಥ ವ್ಯಕ್ತಿ ಒಂದೇ ಒಂದು ದೂರು ಕೊಟ್ಟರೆ ವಿತಿನ್ 1 ಅವರು ED ಅವರು FIR ದಾಖಲು ಮಾಡ್ತಾರೆ.
ಹಾಗಾದ್ರೆ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಉದ್ದೇಶಪೂರ್ವಕವಾಗಿಯೇ ಸಿಎಂ siddaramaiah ವರ್ಚಸ್ಸಿಗೆ ಮಸಿ ಬಳಿಯುವ ಯತ್ನಕ್ಕೆ ಕೈ ಹಾಕಿದ್ರ? ಇವರ ಹಿಂದೆ ಕಮಲದಳ ಪಕ್ಷಗಳ ಕೈವಾಡ ಅಡಗಿದೆಯಾ? ಮೈಸೂರು ಪೊಲೀಸರು ಸ್ನೇಹಮಯಿ ಕೃಷ್ಣ ಅವರನ್ನ ಬಂಧಿಸಿ ವಿಚಾರಣೆ ನಡೆಸ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.